ಹಲೋ, ಹಾಯ್ ಆ್ಯಂಡ್ ನಮಸ್ತೆ. Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ತಾ ಇರುವಂಥದ್ದು ಬಹಳ ವಿಶೇಷವಾಗಿರುವಂಥದ್ದು. ಬರುವಂಥ ಭಕ್ತಾದಿಗಳೆಲ್ಲರಿಗೂ ಅತಿ ಅಚ್ಚುಮೆಚ್ಚಾಗಿ ಅಷ್ಟೇ ವಿಶೇಷವಾಗಿ ಪ್ರಸಿದ್ಧಿ ಪಡೆದಂಥ ಈ ಚಿಕ್ಕ ಸಂಗಮನಾಥನ ಮಹಾದ್ವಾರವನ್ನು ನೋಡಿಕೊಂಡು ಆ ಒಂದು ಚಿಕ್ಕ ಸಂಗಮದ ಆ ಕ್ಷೇತ್ರವನ್ನು ನೋಡ್ಕೊಂಡು ಬರಲಿಕ್ಕೆ ಹೋಗೋಣ. ಹಾಗಾದರೆ ಬರ್ರಿ, ನೀವು ನಾವು ಕೂಡಿ ಈ ಚಿಕ್ಕ ಸಂಗಮನಾಥನ ಒಂದು ಆ ಕ್ಷೇತ್ರವನ್ನು ನೋಡ್ಕೊಂಡು ಅಲ್ಲಿ ವಿಶೇಷತೆಯನ್ನು ನೋಡ್ಕೊಂಡು ಬರೋಣ. ನೋಡ್ರಿ, ಇದು ಆ ಸಂಗಮನಾಥನ ದೇವಸ್ಥಾನ ಮಹಾದ್ವಾರದಿಂದ ಹೋಗುವಂಥ ರಸ್ತೆ. ಎಡಬದಿಯಲ್ಲಿ ವಿಶೇಷವಾಗಿ ಹಚ್ಚ ಹಸಿರಿನಿಂದ ಕಂಗೊಳಿಸುವಂಥ ಆ ಒಂದು ಘಟಪ್ರಭಾ ಮತ್ತು ಕೃಷ್ಣ ಮತ್ತು ಈ ಘಟಪ್ರಭಾ ನದಿಗಳ ಒಂದು ಸಂಗಮದಲ್ಲಿ ಇದ್ದಂಥ ಈ ಒಂದು ಸಂಗಮ ಕ್ಷೇತ್ರ ವಿಶೇಷವಾಗಿ ಕಾಲಾಂತರದಲ್ಲಿ ಇದು ಆ ಒಂದು ಆಲಮಟ್ಟಿ ಅಣೆಕಟ್ಟಿನ ನೀರಿನಲ್ಲಿ ಮುಳುಗಡೆ ಆದ ನಂತರ ಈ ಒಂದು ದೇವಸ್ಥಾನವನ್ನು ಇಲ್ಲಿ ಮೇಲ್ದರ್ಜೆಗೆ ಅಂದ್ರೆ ಸ್ಥಳಾಂತರವನ್ನು ಮಾಡಿ ಈ ಒಂದು ಪುನರ್ವಸತಿ. ಇಲ್ಲಿ ಈ ಒಂದು ದೇವಸ್ಥಾನದ ಸುತ್ತಮುತ್ತಲ ಯಾವುದೇ ಒಂದು ಗ್ರಾಮಗಳಿಲ್ಲ. ಆದ್ರೂ ಈ ಒಂದು ಪುನರುಜ್ಜೀವನವನ್ನು ಮಾಡಿದಂಥ ಈ ದೇವಸ್ಥಾನ ಬಹಳ ವಿಶೇಷ ರೀತಿಯಿಂದ ಈ ಒಂದು ನಿರ್ಮಾಣ ಮಾಡಿದಂಥ ದೇವಸ್ಥಾನ ಐತಿ. ಬರ್ರಿ, ಈ ದೇವಸ್ಥಾನವನ್ನು ನೋಡಿಕೊಂಡು ಆ ಪ್ರೇಕ್ಷಣೀಯ ಸ್ಥಳವಾಗಿ ಇರುವಂಥ ಈ ದೇವಸ್ಥಾನದ ವಿಶೇಷತೆಯನ್ನು ನೋಡ್ಕೊಂಡು ಬರೋಣ. ನೋಡ್ರಿ, ಇದು ಮಹಾದ್ವಾರದ ಮುಂದೆ, ಅದರ ಮುಂದೆ ಎದುರುಗಡೆ ಇದು ಆ ಒಂದು ಕೃಷ್ಣ ಮತ್ತು ಘಟಪ್ರಭಾ ನದಿಗಳ ಸಮ್ಮಿಲನವಾದಂಥ ಆ ನದಿಗೆ ಹೋಗುವಂಥ ಮಾರ್ಗ, ಆ ಹಾದಿ. ಇಲ್ಲಿ ಹೋಗಿ ಎಲ್ಲರೂ ಆ ಸಂಗಮನಾಥನ ದರ್ಶನ ಪಡಿಬೇಕಾದ್ರೆ ಈ ದೇವಸ್ಥಾನದ ಕಡೆ ಮದುವೆ ಏನೇ ಮಾಡ್ಕೊಳ್ಳಿಕ್ಕೂ ಈ ಒಂದು ದೇವಸ್ಥಾನದ ಮುಂದೆ ಬಂದಂಥ ಭಕ್ತಾದಿಗಳೆಲ್ಲರಿಗೂ ಎಲ್ಲ ರೀತಿಯಿಂದ ಸಕಲ ಸೌಕರ್ಯಗಳು ಕೂಡ ಇಲ್ಲಿ ಅದಾವಂತ ಹೇಳ್ಬೋದು. ನೋಡ್ರಿ, ಇಲ್ಲೆಲ್ಲ ಈ ನದಿ ಏನೈತಲ್ಲ, ಈ ವಿಶೇಷವಾದಂಥ ಇಲ್ಲೆಲ್ಲ ಬಂದಂಥ ಭಕ್ತಾದಿಗಳು ಸ್ನಾನ ಮಾಡಲಿಕ್ಕೆ ಎಲ್ಲದಕ್ಕೂ ಒಂದು ಅನುಕೂಲ ರೀತಿ ಆಗುವಂಥ ಒಂದು ನದಿ ಐತಿ. ಬಹಳ ವಿಶೇಷವಾದಂಥ ಒಂದು ಇರುವಂಥ ನದಿ ಐತಿ. ಇಲ್ಲಿ ಪ್ರತಿದಿನ ಭಕ್ತಾದಿಗಳು ಬಂದು ಎಷ್ಟೋ ಜನರು ತಮ್ಮ ತಮ್ಮ ಈ ಜೀವನದಲ್ಲಿ ಬರುವಂಥ ಕಾರ್ಯಗಳನ್ನು ಮಾಡಿಕೊಂಡು ಹೋಗ್ತಾರೆ. ಅದೇ ಥರನಾಗಿ ಬಂದಂಥ ಭಕ್ತಾದಿಗಳು ಎಂಥ ಬೇಸಿಗೆ ಬಿಸಿಲಲ್ಲಿ ಬಂದರೂ ಸಹಿತ ಅವರಿಗೆ ಇಲ್ಲಿ ಕುಂತು ಒಂದು ರೀತಿಯಿಂದ ತಂಪು, ಈ ಗಿಡಗಳ ಮಧ್ಯೆ ತಂಪಿನಲ್ಲಿ ಕುಂತು ವಿಶ್ರಾಂತಿ ಪಡೆದು ಹೋಗಲಿಕ್ಕೆ ಅಂತ ಹೇಳಿ ಈ ಎಡಬದಿ ಮತ್ತು ಬಲಬದಿಯಲ್ಲಿ ಸಾಕಷ್ಟು ಗಿಡ ಮರಗಳನ್ನು ನೆಟ್ಟಾರ. ಅಷ್ಟೇ ಒಂದು ಸುಂದರವಾದ ಉದ್ಯಾನವನದ ರೀತಿಯಲ್ಲಿ ಇದು ನಿರ್ಮಾಣ ಆಗೈತೆ ಅಂತ ಹೇಳ್ಬೋದು. ನೋಡ್ರಿ, ಈಗ ಆ ಸಂಗಮನಾಥನ ದರ್ಶನ ಪಡಲಿಕ್ಕೆ ಒಳಗೆ ಹೋಗ್ಬೇಕಾತಂದ್ರೆ ಪ್ರಥಮ ಆ ಸಂಗಮನಾಥನ ಒಳ ಬದಿಯಲ್ಲಿ ಒಳಾಂಗಣ ಯಾವ ರೀತಿ ಐತಿ ಅಂತ ಹೇಳಿ ನೋಡ್ಕೊಂಡು ಬರೋಣ. ಇದು ನೋಡ್ರಿ, ಗರ್ಭ ಮುಂದ ಏನು ಮಹಾದ್ವಾರ ಐತಲ್ಲ, ಮಹಾದ್ವಾರದ ಆ ಕಳಸ ಎಷ್ಟು ಚಂದವಾಗಿ ಅದಾವ ನೋಡ್ರಿ. ನೋಡ್ರಿ, ಹೊರಗಡೆ ಆವರಣ ಎಷ್ಟು ವಿಶಾಲವಾದಂಥದ್ದು ಐತಿ. ಅದೇ ಥರನಾಗಿ ಈ ಆವರಣದಲ್ಲಿ ಇನ್ನೊಂದು ಚಿಕ್ಕದಾದ ಒಂದು ಗುಡಿ ಐತಿ. ಆ ಗುಡಿ ಮೂಲ ಒಂದು ಸಂಗಮನಾಥನ ಗುಡಿಯಲ್ಲಿ ಇರುವಂಥ ಮೂರ್ತಿಗಳು ಅವು. ಈ ಹೊಸ ಸಂಗಮ ದೇವಸ್ಥಾನದ ಈ ದೇವಸ್ಥಾನದ ಒಳಗಡೆ ಆವರಣದಲ್ಲಿ ಹೋಗದ ಕಾರಣ ಅವನು ಹೊರಗಡೆ ಒಂದು ಸಣ್ಣ ಗುಡಿಯನ್ನು ನಿರ್ಮಾಣ ಮಾಡಿ ಅಲ್ಲೇ ಸ್ಥಾಪನೆ ಮಾಡ್ಯಾರ ಅಂತ ಹೇಳ್ಬೋದು. ಅದೇ ಥರನಾಗಿ ಈಗ ನಾವು ಈ ದೇವಸ್ಥಾನದ ಒಳಗಡೆ ಹೋಗೋಣ. ಈಗ ನೋಡ್ರಿ, ಎಷ್ಟು ಕಪ್ಪು ಶಿಲೆಯಿಂದ ನಿರ್ಮಾಣ ಮಾಡಿದಂಥ ಈ ಮಹಾದ್ವಾರ ಎಷ್ಟು ಅಂದವಾಗೈತಿ. ಬರ್ರಿ ಒಳಗಡೆ ಈ ಒಳಾಂಗಣವನ್ನು ನೋಡ್ಕೊಂಡು ಬರೋಣ. ಈ ಒಳಾಂಗಣಕ್ಕೆ ಹೋಗೋಕ್ಕಿಂತ ಪೂರ್ವದಲ್ಲಿ ಆ ಒಂದು ಸಂಗಮನಾಥನ ಎದುರಿಗೆ ಗಂಟೆಯನ್ನು ಕಟ್ಟ್ಯಾರ. ಆ ಗಂಟೆಯನ್ನು ಬಾರಿಸಿ ಎಲ್ಲ ಭಕ್ತಾದಿಗಳು ಒಳಗೆ ಹೋಗ್ತಾ ಇದ್ದಾರೆ ನೋಡ್ರಿ. ಇದು ಎಡಗಡೆ ಇರುವಂಥದ್ದು ವೀರಭದ್ರನ ಮಹಾ ಮಂದಿರ, ಮತ್ತು ಬಲಗಡೆ ಇರುವಂಥದ್ದು ಒಂದು ವೀರಾಂಜನೇಯನ ಒಂದು ದೇವಸ್ಥಾನ. ಇದು ವೀರಾಂಜನೇಯನ ದೇವಸ್ಥಾನ ಐತಿ ನೋಡ್ರಿ ಈ ಒಳಾಂಗಣದೊಳಗೆ. ಈಗೇನು ನಾವು ಮಹಾದ್ವಾರದಿಂದ ಒಳಗೆ ಬಂದಿವಲ್ಲ, ಒಳಗೆ ಬಂದ ಕೂಡಲೇ ಎಡಬದಿಯಲ್ಲಿ ಒಂದು ವೀರಭದ್ರನ ಒಂದು ದೇವಸ್ಥಾನ ಐತಿ, ಬಲಬದಿಯಲ್ಲಿ ಆ ಒಂದು ವೀರಾಂಜನೇಯನ ದೇವಸ್ಥಾನ ಐತಿ. ಅದರ ಮಧ್ಯದಲ್ಲಿ ಆ ಸಂಗಮನಾಥನ ಎದುರುಗಡೆ ಈ ದೀಪಸ್ತಂಭ ಐತಿ ನೋಡ್ರಿ. ಇನ್ನು ನಾವು ಈ ಕಡೆ ನೋಡೋದಾತಂದ್ರೆ ಹಿಂಗೆ ಇದು ಕಲ್ಯಾಣ ಮಂಟಪ ಅಂತ ಹೇಳ್ತಾರೆ. ಆ ಕಲ್ಯಾಣ ಮಂಟಪದ ಒಳಗೆ ಹೋಗಿ ನೋಡ್ಕೊಂಡು ಬರೋಣ ಬರ್ರಿ. ಇಲ್ಲಿ ಕಲ್ಯಾಣ ಮಂಟಪದ ಹೋಗ್ಬೇಕಾತಂದ್ರೆ ಎಲ್ಲ ಆವರಣಗಳನ್ನ ಎಷ್ಟು ಸ್ವಚ್ಛವಾಗಿ ಇಟ್ಟಾರ ನೋಡ್ರಿ, ಎಷ್ಟು ಶುದ್ಧವಾಗಿ ಶುಭ್ರವಾಗಿಟ್ಟಾರ. ಒಳಗಡೆ ಎಲ್ಲ ಹೂವಿನ ಗಿಡಗಳ ಹೆಂಗೆ ಎಷ್ಟು ಅಂದವಾಗಿ ಬೆಳೆದಾವ ನೋಡ್ರಿ. ಬರ್ರಿ, ಈಗ ನಾವು ಈ ಒಂದು ದೇವಸ್ಥಾನದ ಹಿಂಬದಿ ನೋಡ್ಕೊಂಡು ಬರೋಣ. ಅದೇ ಥರನಾಗಿ ನಾನು ಹೇಳಿದಂಗೆ ಅವಾಗ ಇದು ಕಲ್ಯಾಣ ಮಂಟಪ ಅಂತ ಹೇಳಿದ್ನಲ್ಲ, ಆ ಕಲ್ಯಾಣ ಮಂಟಪದ ಒಳಗಡೆ ಅಲ್ಲಿ ವಧುವರರು ನಿಂದಿರುವಂಥ ಒಂದು ಕಟ್ಟಿ ಐತಿ ನೋಡ್ರಿ. ಈ ಕಟ್ಟಿ ಹಿಂದೆ ಈಗ ಎಷ್ಟು ಚಂದವಾಗಿ ಮೂರ್ತಿಗಳನ್ನು ಆ ಒಂದು ಸಿಮೆಂಟಿನಲ್ಲಿ ನಿರ್ಮಾಣ ಮಾಡಿ ಎಷ್ಟು ಅಂದವಾಗಿ ಅವಕ್ಕೆ ಬಣ್ಣಗಳನ್ನು ಕೊಟ್ಟು ನಿಂದ್ರಿಸ್ಯಾರ ನೋಡ್ರಿ. ಭಾಳ ಚಂದವಾಗಿತ್ತಲ್ಲ ಸ್ನೇಹಿತರೆ. ಇದು ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ದಯವಿಟ್ಟು ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ನೋಡ್ರಿ. ಇದು ಕೆಂಪು ಶಿಲೆ ಒಳಗೆ ಈ ಒಂದು ದೇವಸ್ಥಾನವನ್ನು ಬಹಳ ವಿಶೇಷ ರೀತಿಯಿಂದ ನಿರ್ಮಾಣ ಮಾಡ್ಯಾರ. ಮತ್ತು ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕಾತಂದ್ರೆ ಯಾವ್ಯಾವ ಅಂತ ಪ್ಲೇಸ್ನೊಳಗೆ ಯಾವ ಮೂರ್ತಿಗಳನ್ನು ಕೆತ್ತಿ ಇಡಬೇಕು, ಯಾವ ಮೂರ್ತಿಗಳನ್ನ ಸ್ಥಾಪನೆ ಮಾಡಬೇಕು ಅನ್ನೋದನ್ನು ಬಹಳ ವಿಶೇಷ ರೀತಿಯಿಂದ ಈ ಒಂದು ದೇವಸ್ಥಾನವನ್ನು ಸ್ಥಾಪನೆ ಮಾಡ್ಯಾರ ನೋಡ್ರಿ. ಇಲ್ಲಿ ಒಂದು ದೇವರೈತಿ.
ಮತ್ತು ಅದೇ ಥರನಾಗಿ ಹಿಂಬದಿಯಲ್ಲಿ ಒಂದು ದೇವರ ಮೂರ್ತಿಯನ್ನು ಕೆತ್ತಿಟ್ಟು ಕಪ್ಪು ಶಿಲೆಯಲ್ಲಿ ವಿಶೇಷ ರೀತಿಯಿಂದ ಆ ಒಂದು ಕೆಂಪು ಕಲ್ಲಿನ ಮಧ್ಯದಲ್ಲಿ ಕಪ್ಪು ಶಿಲೆಯಿಂದ ಮಾಡಿದಂಥ ಈ ದೇವರ ಮೂರ್ತಿಗಳು ಬಹಳ ವಿಶೇಷ ರೀತಿಯಿಂದ ಕಣ್ಣಿಗೆ ಕಾಣ್ತವ. ಬಹಳ ವಿಶೇಷವಾಗಿ ಆಕರ್ಷಣೆಯ ಒಂದು ಕೇಂದ್ರ ಅದಾವ ಅಂತ ಹೇಳ್ಬೋದು. ಅದೇ ಥರನಾಗಿ ಈಗ ಈ ಕಡೆನೂ ಅದೇ ಥರನಾಗಿ ಐತೆ ನೋಡ್ರಿ ಸ್ನೇಹಿತರೆ. ನೋಡ್ರಿ, ಇದೆಲ್ಲ ಒಳಾಂಗಣ ಆವರಣ ಐತಿ ನೋಡ್ರಿ. ಎಲ್ಲ ಆವರಣ ಬಹಳ ಸ್ವಚ್ಛವಾಗಿ ಶುದ್ಧವಾಗಿ ನೋಡ್ಕೊಂಡಾರ. ಹಂಗಾಗಿ ಈ ದೇವಸ್ಥಾನದ ವಿಶೇಷತೆ ಅಂತಂದ್ರೆ ಯಾವುದೇ ಹೊಲಸು ಇರಲಾರ್ದಂಥ ಸ್ವಚ್ಛ ರೀತಿಯಿಂದ ಏನು ಈ ದೇವಸ್ಥಾನವನ್ನು ನೀಟಾಗಿ ಮೇಂಟೈನ್ ಮಾಡ್ತಿದ್ದಾರೆ ನೋಡ್ರಿ ಸ್ನೇಹಿತರೆ. ಇದನ್ನು ಒಂದು ಸಂಗಮನಾಥನ ಕ್ಷೇಮಾಭಿವೃದ್ಧಿ ಒಂದು ಸಂಸ್ಥೆ ಇರುತ್ತಲ್ಲ, ಸಂಘ ಇರುತ್ತಲ್ಲ, ಅವರೇ ಇದನ್ನು ಪ್ರಾಧಿಕಾರ ಅಂತೀವಲ್ಲ ನಾವು, ಅವರೇ ಈ ಒಂದು ಸಂಗಮನಾಥನ ದೇವಸ್ಥಾನವನ್ನು ನೋಡಿಕೊಂಡು ಈ ರೀತಿಯಿಂದ ಸ್ವಚ್ಛತೆಯಿಂದ ಭಾಳ ವಿಶೇಷ ರೀತಿಯಿಂದ ಇದನ್ನು ದೇವಸ್ಥಾನವನ್ನು ಮಾಡ್ಕೊಂಡು ಬಂದಾರ ಅಂತ ಹೇಳ್ಬೋದು. ನೋಡಿ ಸ್ನೇಹಿತರೆ, ನಾವು ಆ ಕಡೆಯಿಂದ ಹೋಗಿ ಈ ಕಡೆಯಿಂದ ಸುತ್ತ ಹಾಕಿ ಪೂರ್ಣ ಸಂಗಮನಾಥನ ದೇವಸ್ಥಾನದ ಒಳಾಂಗಣವನ್ನು ನೋಡ್ಕೊಂಡು ಬಂದಿವಲ್ಲ, ಅದೇ ಥರನಾಗಿ ಇದು ದೀಪಸ್ತಂಭದ ಮುಂದೆ ಇರುವಂಥ ನಾಗಮೂರ್ತಿ. ಅದರ ಮುಂದೆ ಇನ್ನೊಂದು ಹೋಮಕುಂಡ ಐತಿ ನೋಡ್ರಿ ಇಲ್ಲಿ. ಆ ಸಂಗಮನಾಥನ ದರ್ಶನವನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ, ಮಾಡೋಣ. ಇದು ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.